ಸ್ನೇಹಿತರೆ, ಯಾರ ಮೈ ಮೇಲೆ ನೆಗೆಟಿವ್ ಎನರ್ಜಿ ಇರುತ್ತದೋ, ದೆವ್ವ ಭೂತದಂತಹ ಕಾಟ ಯಾವ ವ್ಯಕ್ತಿಗೆ ಕಾಡ್ತಾ ಇರುತ್ತೋ ಆ ವ್ಯಕ್ತಿಯನ್ನ ಬಸಪ್ಪ ಹೀಗೆ ಅಟ್ಟಾಡಿಸ್ತಾನೆ. ಮೈಯಿಂದ ಆ ನೆಗೆಟಿವ್ ಎನರ್ಜಿ ಹೋದ ನಂತರ ಬಸಪ್ಪ ತನ್ನ ಪಾದದಿಂದ ಆಶೀರ್ವಾದ ಕೂಡ ಮಾಡ್ತಾನೆ. ಹೀಗೆ ಇಲ್ಲೊಬ್ಬರು ಮಹಿಳೆಯ ಮೈ ಮೇಲೆ ಅಂತಹದೇ ನೆಗೆಟಿವ್ ಎನರ್ಜಿ ಇದ್ದ ಕಾರಣ ಆ ಮಹಿಳೆಯನ್ನ ದೇವಸ್ಥಾನದ ತುಂಬ ಬಸಪ್ಪ ಅಟ್ಟಾಡಿಸಿದ. ಮೈಯಲ್ಲಿದ್ದಂತಹ ನೆಗೆಟಿವ್ ಎನರ್ಜಿಯನ್ನು ಹೋಗಲಾಡಿಸಿದ ದೃಶ್ಯ ಕಂಡ ನೆರೆದಿದ್ದ ಭಕ್ತಾದಿಗಳೆಲ್ಲ ಆಶ್ಚರ್ಯಚಕಿತರಾದ್ರು, ಭಕ್ತಿ ಭಾವ ತುಂಬಿಕೊಂಡ್ರು. ಸ್ನೇಹಿತರೆ, ಈ ಭೂಮಿ ಮೇಲೆ ವಿಜ್ಞಾನ ವೈದ್ಯಕೀಯ ಲೋಕಕ್ಕೆ ನಿಲುಕದ ಶಕ್ತಿ ಇದೆ ಅನ್ನೋದಕ್ಕೆ ಪದೇ ಪದೇ ಉದಾಹರಣೆ ಸಿಗುತ್ತಲೇ ಬಂದಿದೆ. ಈ ಮಹಿಳೆಯ ಮೇಲೆ ಇವರ ಶತ್ರುಗಳು ವಾಮಾಚಾರ ಪ್ರಯೋಗ ಮಾಡಿದ್ರು. ಮೈಯಲ್ಲಿ ಭೂತ ಚೇಷ್ಟೆ ಆಗಿಂದ ಆರಂಭವಾಗಿತ್ತು. ಇದು ಸುಮಾರು ಹದಿನೈದು ಇಪ್ಪತ್ತು ವರ್ಷ ಕಾಡಿತ್ತು. ಈ ಬಗ್ಗೆ ಇವರೇ ಹೇಳ್ಕೊಂಡಿದ್ದಾರೆ. ಆಸ್ಪತ್ರೆಗೆ ತೋರಿಸಿದ್ರು ವಾಸಿಯಾಗಿರ್ಲಿಲ್ಲ. ಆದ್ರೆ ಅದು ಆಸ್ಪತ್ರೆಯ ಕಾಯಿಲೆ ಅಲ್ಲ ಅಂತ ಗೊತ್ತಾಗಿ ಈ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿಗೆ ಬಂದ ಮೇಲೆ ಆ ನೆಗೆಟಿವ್ ಎನರ್ಜಿ ನನ್ನ ಮೈಯಿಂದ ಹೊರಗಡೆ ಹೋಗಿದೆ ಅನ್ಸುತ್ತೆ. ಮೈ ಈಗ ಹಗುರ ಆಗಿದೆ. ದೇವಸ್ಥಾನಕ್ಕೆ ಬಂದು ತೀರ್ಥ ಸ್ನಾನ ಮಾಡಿಸಿಕೊಂಡ ನಂತರ ಮೈ ಮನಸ್ಸು ಈಗ ಹಗುರ ಅನಿಸುತ್ತೆ. ಜೊತೆಗೆ ಬಸಪ್ಪ ನನ್ನ ಮೈ ಮೇಲೆ ಇದ್ದಂತಹ ನೆಗೆಟಿವ್ ಎನರ್ಜಿಯನ್ನ ಹೋಗಲಾಡಿಸಿದ್ದಾನೆ, ಆಶೀರ್ವಾದ ಕೂಡ ಮಾಡಿದ್ದಾನೆ ಅಂತ ಈ ಮಹಿಳೆ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು ಹೀಗೆ.
ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು Bangalore.
ಓಕೆ, ಬಸಪ್ಪನ ಹತ್ರ ಆಶೀರ್ವಾದ ತಗೊಂಡ್ರಲ್ಲ, ಏನ್ ಅನ್ಸ್ತು ನಿಮಗೆ?
ತುಂಬ ಖುಷಿ ಆಯಿತು, ತುಂಬ ಶ್ರೇಷ್ಠ ಇದೆ. ಭಯ ಆಗಲಿಲ್ಲ, ಭಯ ಆಗಲ್ಲ.
ಭಯ ಆಗ್ಲಿಲ್ಲ? ನಿಮ್ಮ ತುಂಬಾ ಶೋಧನೆ ಮಾಡ್ತು.
ಹಾಂ, ತುಂಬ ಶೋಧನೆ ಮಾಡ್ತು. ಅದು ನನಗೆ ತುಂಬ ಒಂದು ಸಿಕ್ಸ್ ಮಂತಿಂದ ಬರ್ತಾ ಇದ್ದೀನಿ. ಅದು ಇಲ್ಲಿ ಬಂದಮೇಲೆ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ಪರವಾಗಿಲ್ಲ.
ಆ ಥರ ಮಾಡುವಾಗ ನಿಮ್ಗೆ ಏನು ಅನ್ಸ್ತು? ಏನು ನಿಮ್ಗೆ ಆದ ಅನುಭವ?
ನಮಗೆ ಬೆನ್ಗ ಬೆನ್ನ ಹಿಂಭಾಗ ಎಲ್ಲ ಜುಮು ಜುಮು ಅಂತ ಇತ್ತು, ಚುಚ್ಚಿದಂಗೆ ಆಗ್ತಾ ಇತ್ತು. ಅದು ಇಲ್ಲಿ ನೆಕ್ತಾ ಇತ್ತಲ್ಲ ಅವಾಗ.
ಹೌದು, ಏನಾದರೂ ನೆಗೆಟಿವಿಟಿ ಇದ್ರೆ ಆ ಥರ
ತುಂಬ ಹಾಂ ಇದೆ ನನಗೆ ಇಪ್ಪತ್ತೈದು ವರ್ಷದಿಂದ ಇದೆ.
ನಮಗೆ ಅನಿಸ್ತು, ನಮಗೆ ಆ ಥರ ಫೀಲ್ ಆಯಿತು.
ಹಾಂ, ನಮ್ಮ
ಆ ಥರ ನೆಗೆಟಿವಿಟಿ ಇದ್ದಾಗ ಆ ಥರ ಆಗುತ್ತೆ ಅಂತ ಅನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ?
ನಮಗೆ ಮದುವೆ ಆದ ಒಂದು ವಾರಕ್ಕೇನೆ ಈ ಥರ ಪ್ರಾಬ್ಲಮ್ ಆಗಿದ್ದು. ಅವಾಗಿಂದನೂ ಇದೆ, ಇಪ್ಪತ್ತಾರು ವರ್ಷ ಆಯಿತು, ಅವಾಗಿಂದನೂ ಈ ಥರ ಪ್ರಾಬ್ಲಮ್ ಇದೆ. ಹಿಂಗೆ ಇರಲಿಲ್ಲ, ನಾನು ತುಂಬ ಚೆನ್ನಾಗಿದ್ದೆ. ಇವಾಗ ಹಿಂಗೆ ಈ ಥರ ಪ್ರಾಬ್ಲಮ್ಗಳೆಲ್ಲ ಬಂದಮೇಲೆ ಮನೇಲೆಲ್ಲ ತುಂಬ ಜಗಳ ಗಲಾಟೆ, ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರು ನೋಡಿದ್ರೆ ಒಬ್ರಿಗೆ ಆಗಲ್ಲ, ಒಬ್ಬರ ಮಾತು ಒಬ್ರು ಕೇಳಲ್ಲ, ದುಡ್ಡೆಲ್ಲ ಲಾಸು.
ಅಲ್ಲ, ನೀವೇನು ಇದರಿಂದ ವ್ಯಥೆ ಪಡೋ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಇರೋದೇನೆ. ನೀವು ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೀರಿ, ಇವಾಗ ಸಮಸ್ಯೆ ಬಗೆಹರಿಸಿ.
ತುಂಬ ಕಡೆ ಹೋಗಿದ್ದೀನಿ, ತುಂಬ ಕಡೆ ಹೋಗಿದ್ದೀವಿ. ಅಂದರೆ ಎಲ್ಲ ಸ್ವಲ್ಪ ಬಿಡುಗಡೆ ಆಗ್ತಾಯಿತ್ತು, ಸ್ವಲ್ಪ ಕಮ್ಮಿ ಆಗ್ತಿತ್ತು. ಮತ್ತು ದೇವಸ್ಥಾನದಿಂದ ಈಚೆ ಬಂದರೆ ಮತ್ತೆ ಸ್ಟಾರ್ಟ್ ಆಗೋದು.
ನಿಮ್ಗೆ ಏನು ಅನ್ಸುತ್ತೆ ಈ ಥರ ನಿಮ್ಮ ಕೌಟುಂಬಿಕವಾಗಿ ಆಗಿರೋದಕ್ಕೆ? ಒಂದು ವಾಮಾಚಾರ ಸಮಸ್ಯೆ ಅನ್ಸುತ್ತಾ ಅಥವಾ
ವಾಮಾಚಾರ ಮಾಡಿ ಬಾ ಭೂತನ ಬಿಟ್ಟಿರೋದು,
ಪೀಡೆ ಪಿಶಾಚಿ ಕಾಟ ಅಂತೀವಲ್ಲ, ಸೊ ಆ ಥರ
ಆ ದೆವ್ವ ಅದೇ ಅದೇ ಬಂದಿರೋದಲ್ಲ, ವಾಮಾಚಾರ ಮಾಡಿ ಭೂತನ್ ಬಿಟ್ಟಿರೋದು ನನ್ನ ಮೇಲೆ, ಚೌಡಿನ ಭೂತನ ಬಿಟ್ಟಿರೋದು.
ನಾವು ಮೂರು ಕಡೆಯಿಂದ ಬಿಟ್ಟಿರೋದು. ನಮ್ಮ ಇಪ್ಪತ್ತಾರು ವರ್ಷದಿಂದ ಈ ಥರ ಸಮಸ್ಯೆ.
ಎಷ್ಟು ವರ್ಷದಿಂದ ಈ ಥರ ಸಮಸ್ಯೆ ಇದೆ? ಮತ್ತೆ ನೆಮ್ಮದಿಯಾಗಿಲ್ಲ ಅಮ್ಮ ನೀವು?
ನೆಮ್ಮದಿನೇ ಇಲ್ಲ, ಒಂದು ನಿಮಿಷನೂ ನೆಮ್ಮದಿ ಇಲ್ಲ. ಗಂಡ ಹೆಂಡತಿ ಒಂದು ನಿಮಿಷ ಚೆನ್ನಾಗಿರಕ್ಕೆ ಬಿಟ್ಟಿಲ್ಲ.
ಓ, ಮನೇಲಿ ಮಕ್ಕಳು ಎಲ್ಲ?
ಗಂಡ ಅವಳು ನಮ್ಮ ಗಂಡ ಮಕ್ಕಳನ್ನೂ ಹಾಗೆ, ಮಕ್ಕಳಿಗೆ ತುಂಬ ಹುಷಾರಿಲ್ಲ, ಮಕ್ಕಳಿಗೂ ತುಂಬ ಹುಷಾರಿರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಮಾ ಅವ್ರಿಗೆ ಕೆಲಸ ಮಾಡ್ತಾಯಿದ್ಲು, ಕೆಲಸನೇ ಹೋಯಿತು.
ಹ್ಮ್
ಅದಕ್ಕೆ ನಮ್ಮ ಇನ್ನೊಬ್ಳಿಗೂ ಆರೋಗ್ಯ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ, ಗಂಡಂಗೂ ಆರೋಗ್ಯ ಪ್ರಾಬ್ಲಮ್ಮು. ಅದಕ್ಕೆ ಎಲ್ಲ ಕಡೆಯೂ ದೇವಸ್ಥಾನಗಳಿಗೆ ಹೋಗ್ತಾಯಿದ್ದೀವಿ.
ಹ್ಮ್
ಸ್ವಲ್ಪ ಬಿಡುಗಡೆ ಆಗುತ್ತೆ, ಕಮ್ಮಿ ಆಗುತ್ತೆ, ಬಿಡುಗಡೆನೂ ಆಗಲ್ಲ.
ಇಲ್ಲ, ಇಲ್ಲಿ ನಮಗನ್ಸುತ್ತು ಇವಾಗ ಇವಾಗ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅನ್ಸುತ್ತೆ.
ಇಲ್ಲ ಆಗುತ್ತೆ, ಹಾಂ ಇಲ್ಲ ಆಗುತ್ತೆ.
ತುಂಬಾ ಪರೀಕ್ಷೆ ಮಾಡಿದ್ರಲ್ವಾ?
ನಾನು ಹೋ ಲಾಸ್ಟ್ ಮಂತು ಬಂದಿದ್ದೆ ಅಮಾವಾಸ್ಯೆಯಲ್ಲಿ.
ಹ್ಮ್
ಮ ಅಮಾವಾಸ್ಯೆ ದಿನ ಬರಲಿಲ್ಲ, ಫ್ರೈಡೇ ಬಂದೆ.
ಹ್ಮ್ ಹ್ಮ್
ಆವಾಗ್ಲೂ ಇದೇ ಥರ ಬಿಡಿಸ್ತು, ಬಿಟ್ಟು ಹೋಗ್ತೀನಿ ಅಂತ ಅಂದ. ಮೂವತ್ತೈದು ನಲ್ವತ್ತು ಬಿಟ್ಟಿದ್ದಾರಂತೆ ನನಗೆ.
ಓ ಮೈ ಗಾಡ್.
ಗಾಳಿ ಚೌಡಿ ಎಲ್ಲ ಬಿಟ್ಟಿದ್ದಾರ ಬಿಟ್ಟಿರೋದಂತೆ.
ಹ್ಮ್ ಹ್ಮ್ ನೀವು ಇದಕ್ಕೆ ಮುಂಚೆ ಬೇರೆ ಬೇರೆ ಕಡೆನೂ ಹೋಗಿದ್ದೀರಾ?
ತುಂಬ ಕಡೆ ಹೋಗಿದ್ದೀನಿ.
ಆಯ್ತು, ಆಸ್ಪತ್ರೆಗಳಿಗೂ ಹೋಗಿದ್ದೀರಾ?
ಆಸ್ಪತ್ರೆಗೂ ಒಂದು ಎರಡು ಮೂರು ಲಕ್ಷ ಖರ್ಚು ಮಾಡಿದ್ದೀವಿ.
ಓ ಮೈ ಗಾಡ್, ಎರಡು ಮೂರು ಲಕ್ಷ ಖರ್ಚು ಮಾಡಿದ್ರಿ, ಬಟ್ ಆಗಿಲ್ಲ ನಿಮಗೆ.
ಹಾಂ ಹ್ಞೂ ಆಗಿಲ್ಲ. ಹಾಸ್ಪಿಟ್ಲಲ್ಲಿ ಒಂದು ಮೆಡಿಷನ್ ತಗೊಳ್ಳೋವರೆಗೂ ಇರಲ್ಲ.
ಹ್ಮ್ ಏನಿರುತ್ತೆ ಅಮ್ಮ ಎಕ್ಸಾಕ್ಟ್ಲಿ ಏನಿರುತ್ತೆ?
ಮೆಡಿಷನ್ ಮುಗಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ತಲೆ ಜುಮ್ ಅನ್ನುತ್ತೆ, ಬಾಡಿಗೆಲ್ಲ ಸೂಜಿಲಿ ಚುಚ್ಚಿದಂಗೆ ಆಗುತ್ತೆ.
ಅದೇನೆ ಕರೆಕ್ಟ್. ಹೌದು. ಹ್ಮ್
ಆಮೇಲೆ ನಡ್ಕೊಂಡು ಹೋಗ್ತಾಯಿದ್ರೆ ಕಾಲಿಗೆ ದಬ್ಳದಲ್ಲಿ ಚುಚ್ಚಿದಂಗೆ ಆಗುತ್ತೆ.
ಕರೆಕ್ಟ್. ಹ್ಮ್ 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 ಮಾನಸಿಕವಾಗಿ ಏನು ಅನ್ಸುತ್ತೆ ನಿಮ್ಗೆ ಅವಾಗ?
ಎರಡು ಭಾಗ ಆಗೋಯ್ತು ಅನಿಸುತ್ತೆ ಕಾಲು, ಈ ಕಾಲು ರೈಟ್ ಲೆಫ್ಟ್. ತುಂಬ ಪ್ರಾಬ್ಲಮ್ ಆಗುತ್ತೆ, ಭಯ ಆಗುತ್ತೆ, ದುಃಖ ಆಗುತ್ತೆ, ದುಃಖ ಆಗುತ್ತೆ.
ದುಃಖ ಆಗುತ್ತೆ, ಒಬ್ಬರೇ ಅಳೋದು.
ಆಮೇಲೆ ಹ್ಞೂ ಅಳೋದು ತಡ್ಕೊಳ್ಳೋದಕ್ಕಾಗಲ್ಲ, ತುಂಬ ಯೋಚನೆಗಳು ಬರ್ತವೆ.
ಹಾಂ ಹಾಂ ಹ್ಮ್ ಮತ್ತೆ ನಿಮ್ಗೆ ಯಾರು ಹೇಳ್ಕೊಟ್ರು ಇಲ್ಲಿ ಹೋದ್ರೆ ಪರಿಹಾರ ಆಗುತ್ತೆ ಅಂತ?
ನಾನು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು, ಯೂಟ್ಯೂಬಲ್ಲಿ ಹಾಂ ಯೂಟ್ಯೂಬಲ್ಲಿ ನೋಡಿ ಬಂದು ಹ್ಞೂ ಅನಿಸುತ್ತೆ.
ವೆರಿ ಗುಡ್, ಒಳ್ಳೆ ಸ್ಥಳಕ್ಕೆ ಬಂದಿದ್ದೀನಂತ ಅನ್ಸುತ್ತಾ ನಿಮ್ಗೆ? ಏನು ಅನ್ಸುತ್ತೆ ಇವಾಗ ನಿಮ್ಮ ಸಮಸ್ಯೆಗೆ ಬರೆಯ ಪರಿಹಾರ ಸಿಗುತ್ತೆ ಅನ್ಸುತ್ತಾ?
ಆಗುತ್ತೆ ಅಂದ್ಕೊಂಡಿದ್ದೀನಿ, ಆಗುತ್ತೆ ಆಗುತ್ತೆ ಇಲ್ಲಿ ಖಂಡಿತ.
ಖಂಡಿತ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಇಡೀ ಜನ ನೋಡಿದ್ರಲ್ಲ, ನಿಮ್ಮ ಸಮಸ್ಯೆ ಖಂಡಿತ ಬಗೆಹರುತ್ತೆ.
ಹ್ಞೂ ಹ್ಞೂ ಖಂಡಿತ ಆಗುತ್ತೆ. ನಮ್ಮ ಮನೆಯವರು, ನಮ್ಮ ಗಂಡ ನಂಬಲ್ಲ.
ಆಸ್ಪತ್ರೆಯಲ್ಲಿ ಆಗದೆ ಇರೋದು ಇಲ್ಲಿ ಬಗೆಹರುತ್ತೆ ಅನ್ಸುತ್ತಾ ಇದೆ. ಹ್ಮ್
ಹ್ಞೂ ಅವಳು ಬಿಡೋಕೆ ಬಂದಿಲ್ಲ, ಏನು ಮಾಡೋಕೆ, ಅವಳು ಮಾಡಲ್ಲ ಅಂತ ಮಾಡಿಲ್ಲ ಅಂತ ಪ್ರಮಾಣ ಎಲ್ಲ ಮಾಡ್ತಾಳಂತೆ.
ಹ್ಮ್ ಹ್ಮ್
ಮಾಡಿರೋರು ಮಾಡಿದ್ದೀನಿ ಅಂತ ಹೇಳ್ತಾರೆ, ಮಾಡಿಲ್ಲ ಅಂತ ತಾನೇ ಹೇಳೋದು, ಮಾಡಿಲ್ಲ ಅಂತ ಹೇಳ್ತಾಳಂತೆ.
ಇಲ್ಲ. ಹ್ಮ್ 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 ಹ್ಮ್
ಆಮೇಲೆ ಮನೆಗೆ ಬಂದು ಗಲಾಟೆ ಮಾಡಿ ಹೋಗಿದ್ಲು, ನಿನ್ನ ಗಂಡನ ಜೊತೆ ನಿನ್ನನ್ನು ಬಾಳಕ್ಕೆ ಬಿಡಲ್ಲ, ಇನ್ನೊಂದು ವಾರದಲ್ಲಿ ನಿನ್ನ ಸಾಯಿಸ್ತೀನಿ ಅಂತ ಹೇಳೋಗಿದ್ಲು.
ಹ್ಮ್ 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 ಹ್ಮ್
ನನ್ನ ಮದುವೆ ಆದ ಹೊಸದ್ರಲ್ಲಿ.
ಓಕೆ.
ಅವಾಗಿಂದ ಬಿಟ್ಟಿರೋದು ಒಂದು ವಾರಕ್ಕೇ ಮುಖ ಎಲ್ಲ ಹಿಂಗಾಗಿ ಇಲ್ಲೆಲ್ಲ ಹಿಂಗಾಗೋಯ್ತು. ಹಿಂಗಿರಲಿಲ್ಲ ನಾನು, ತುಂಬ ಚೆನ್ನಾಗಿದ್ದೆ, ಬಾಡಿ ದಪ್ಪ ಇದ್ದೆ, ತಲೆ ಕೂದಲು ಒಂದು ಮಾರಿತ್ತು, ಒಂದು ಇಷ್ಟು ದಪ್ಪ ಇತ್ತು ತಲೆ ಕೂದಲು.
ಹ್ಮ್ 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 ಓಕೆ.
ಹಂಗೆ ಎಲ್ಲ ಮಕ್ಕಳ ತಲೆ ಕೂದಲೆಲ್ಲ ಹೇರ್ ಫಾಲ್ ಆಗ್ತಾಯಿದೆ. ನನಗೂ ಅಷ್ಟೇ ಇಪ್ಪತ್ತೈದು ವರ್ಷದಿಂದ ಎಷ್ಟು ಮೆಡಿಷನ್ ತಗೊಂಡ್ರು ನಿಲ್ತಾಯಿಲ್ಲ.
ಹ್ಮ್ ಇವಾಗ ಸ್ವಾಮೀಜಿಯವ್ರು ಏನು ಹೇಳಿದ್ರು ನಿಮಗೆ ಇಲ್ಲಿಗೆ ಬಂದ ನಂತರ?
ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ಬಿಡುಗಡೆ ಆಗುತ್ತೆ, ನಾವು ಹುಷಾರು ಮಾಡ್ತೀವಿ, ಬಸಪ್ಪನ ಹತ್ರ ಮೂರು ವಾರ ಬ ಮೂರು ಸಲ ಬರಬೇಕು, ಆಮೇಲೆ ಇಲ್ಲಿ ತೀರ್ಥ ಸ್ನಾನ ಎಲ್ಲ ಮಾಡಿಸ್ ಮಾಡಬೇಕು, ಹಾಂ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್ ತೀರ್ಥ ಸ್ನಾನ, ಓಕೆ. ಹ್ಮ್ ಬೇರೆ ಇನ್ನೇನು ಹೇಳಿದ್ರು?
ಅದೇ ಮನೆಗೆ ಕಾಯಿ ಕಡಲೆ ಕಾಯಿ ಎಲ್ಲ ಮಾಡಿಸ್ಕೊಂಡೋಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ.
ಓಕೆ, ಪ್ರತ್ಯಂಗಿರಿ ಹೋಮದಲ್ಲಿ ಭಾಗವಹಿಸಿದ್ರಾ?
ಹಾಂ ಅಲ್ಲಿ ಭಾಗವಹಿಸಿ, ಅಲ್ಲಿ ಒಂದು ಐದಾರು ಸಲ ಅಲ್ಲೂ ಭಾಗವಹಿಸಿದ್ದೀನಿ, ಭಾಗವಹಿಸ್ತಾನೇ ಇದ್ದೀನಿ.
ಹ್ಮ್ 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 ಏನು ಅನ್ಸುತ್ತೆ ಅಮ್ಮ ಕಡೆದಾಗಿ ಈ ಥರ ಸಮಸ್ಯೆ ಇರೋರು ಈ ದೇವಸ್ಥಾನಕ್ಕೆ ಬಂದರೆ ಪರಿಹಾರ?
ಹ್ಞೂ ಬನ್ನಿ, ನಮ್ಮ ನಮ್ಮ ಥರ ಕಷ್ಟದಲ್ಲಿರೋರೆಲ್ಲ ಬನ್ನಿ, ಇಲ್ಲಿ ಕಪ್ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಿರಿ, ನೆಮ್ಮದಿಯಾಗಿರಿ.
ಹ್ಮ್
ಮನೇಲಿ ನೆಮ್ಮದಿ ಇಲ್ದೇ ಸುಮ್ಮನೆ ಜಗಳ ಆಡ್ಕೊಂಡು ಡಿವೋರ್ಸ್ ಆಗೋದು, ಆಮೇಲೆ ಜಗಳ ಮಾಡ್ಕೊಂಡು ಬೇರೆ ಬೇರೆ ಆಗೋದು, ಗಂಡ ಇನ್ನೊಂದು ಮದುವೆ ಆಗೋದು, ಹೆಂಡತಿ ಇನ್ನೊಬ್ರ ಕಡೆ ಹೋಗೋದು, ಹಂಗೆಲ್ಲ ಮಾಡಬಾರ್ದು.
ಎಸ್, ಒಳ್ಳೆ.
ಈ ಥರ ಒಳ್ಳೊಳ್ಳೆ ಟೆಂಪಲ್ ನೋಡಿ ಬಂದು ಬಿಡುಗಡೆ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು.
ಇವಾಗ ಇನ್ನೊಂದು ಕ್ವಶನ್ ಕೇಳ್ತೀನಿ, ಈಗ ಆಸ್ಪತ್ರೆಗೆ ಹೋದ್ರೇನೆ ಎಲ್ಲದಕ್ಕೂ ಪರಿಹಾರ
ಆಗಲ್ಲ. ಹಾಸ್ಪಿಟ್ಲೂ ಬೇಕು, ದೇವರು ಬೇಕು, ಹಾಸ್ಪಿಟ್ಲೂ ಬೇಕು. ಈ
ಬಟ್ ನೀವು ಎಷ್ಟು ವರ್ಷ ಹೋದ್ರಿ ಆಸ್ಪತ್ರೆಗೆ?
ಹೋಗ್ತಾನೆ ಇದ್ದೀನಿ, ಮದುವೆ ಆದಾಗಿಂದ ಆಸ್ಪತ್ರೆಗೆ ಆಗ್ತಾ ಇಲ್ಲ, ಹೋಗ್ತಾ ಇರ್ತೀನಿ.
ಆಗ್ಲಿಲ್ಲ,
ತುಂಬ ಸೀರಿಯಸ್ ಆದಾಗ ಹೋಗ್ತೀನಿ ಹಾಸ್ಪಿಟ್ಲಿಗೆ. ಒಂದು M R I scanning, X-ray ಎಲ್ಲ ಮಾಡಿಸಿದ್ದೀನಿ, ಎಲ್ಲೂ ಎಲ್ಲ ಪಾಸಿಟಿವೇ ಬಂದಿದೆ, ಏನು ಏನೂ ಆಗಿಲ್ಲ ಅಂತಾರೆ. ಯಾವಾಗಲೂ ತಲೆನೋವು ತಲೆನೋವು, ಈ ಭಾಗ ನೋವು, ಈ ಭಾಗ ನೋವು, ಇಲ್ಲಿ ಜಾಯಿಂಟ್ ಎಲ್ಲ ನೋವು.
ಏನು ಬರುತ್ತೆ
ಡಾಕ್ಟ್ರು ಇದ್ರಲ್ಲಿ ಜಾಯಿಂಟ್ ಬಿಟ್ಟಿದೆ ಅಂತ ಬಿಟ್ಟಿದೆ ಅಂತ ಹೇಳಿದ್ದಾರೆ. ಇನ್ನು ಮಂಡಿ ಎಲ್ಲ ನೋವು, ಹಿಂಡಿ ನೋವು, ನಿಂತ್ಕೊಳ್ಳೋಕ್ಕಾಗಲ್ಲ ಒಂದು ನಿಮಿಷನೂ. ತಲೆಯಲ್ಲಿ ಮಾತ್ರ ಏನು ಪ್ರಾಬ್ಲಮ್ ಇಲ್ಲ. ಏಟು ಬಿದ್ದಿತ್ತು ಎರಡು ಮೂರು ಸಲ. ಅವ್ರು ನಮ್ಮ ಮನೆಯವ್ರ ಮೇಲೂ ಬಿಟ್ಟಿದ್ಲು, ನಮ್ಮ ಮನೆಯವ್ರಿಗೂ ನನಗೂ ಆಗ್ದಂಗೆ. ಅವ್ರ ಮೇಲೂ ದೆವ್ವ ಬರೋ ಥರನೇ ಆಡೋರು. ಅವ್ರು ಬರಲ್ಲ ಈಗ, ಅವ್ರನ್ನ ಬರೋಕ್ಕೆ ಬಿಡ್ತಾಯಿಲ್ಲ. ದೇ ಮೈಯೊಳಗಿರೋ ದೇವ್ರಿಗೆ ಬರೋಕ್ಕೆ ಬರ್ತಾಯಿಲ್ಲ, ನಮ್ಮ ಜೊತೆ ಚೆನ್ನಾಗಿರೋಕ್ಕೂ ಬಿಡ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದಾರೆ.
ಇನ್ನೊಂದು ಬೇಜಾರು ಮಾಡ್ಕೊಂಬಿಡಿ, ಇನ್ನೊಂದು ಕ್ವಶನ್ ಕೇಳ್ತೀನಿ. ನೀವು ಸೈಕ್ಯಾಟ್ರಿ ಹತ್ರ ಹೋಗಿದ್ರಾ? ಈ ಮನೋವೈದ್ಯರು?
ಹಾಂ, ಅಲ್ಲೂ ಹೋಗಿದ್ದೀನಿ. ಅಲ್ಲೂ ಅಲ್ಲೂ ಕೌನ್ಸಿಲಿಂಗ್ ಎಲ್ಲ ಮಾಡಿದ್ರು, ಕೌನ್ಸಿಲಿಂಗ್ ಎಲ್ಲ ಮಾಡಿದ್ರು ಅಲ್ಲೂ ಹಾಂ, ಎಲ್ಲ ಕಡೆ
ಬಗೆಹರಿದಿಲ್ಲ ನಿಮಗೆ? ನಿಮಗೆ ಇಲ್ಲಿ ಸಮಸ್ಯೆ ಬಗೆಹರಿದೆ.
ಆಮೇಲೆ ಲಾಸ್ಟಿಗೆ ನಮ್ಮ ಮಗಳು ಫಿಸಿಯೋಥೆರಪಿಗೆ ಹೋಗೋಣ, ಅಲ್ಲಿ ಫಿಸಿಯೋಥೆರಪಿಗೆ ಹೋಗಿ ಬಾಡಿ ಎಲ್ಲ ಮಸಾಜ್ ಮಾಡ್ಸೋಣ, ಎಲ್ಲ ಕಡೆನೂ ನೋವು, ಜಾಯಿಂಟ್ ಎಲ್ಲ ಬಾಡಿ ಎಲ್ಲ ಮಸಾಜ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾಳೆ. ಅದಕ್ಕೆ ನಮ್ಮ ಮಗಳು ಹಂಗೆ ಅನ್ಕೊಂಡಿದ್ದಾಳೆ.
ಟಿವಿ ಟ್ವೆಲ್ವ್ kannada, ಇದು ಕನ್ನಡಿಗರ ಧ್ವನಿ.